ಶ್ರೀ ವಾಮದೇವ ಭಜನಾ ಮಂಡಳಿ ಕುತ್ತೆತ್ತೂರು ಸೂರಿಂಜೆ ಇದರ ಎಪ್ಪತ್ತೈದನೇ ವರ್ಷದ ಭಜನಾ ಅಮೃತ ಮಹೋತ್ಸವದ ಅಖಂಡ ಭಜನಾ ಸಪ್ತಾಹ ನವೆಂಬರ್ ಹನ್ನೊಂದು ಮಂಗಳವಾರ ಸೂರ್ಯೋದಯಕ್ಕೆ ಮೊದಲ್ಗೊಂಡು ನವೆಂಬರ್ ಹದಿನೆಂಟು ಮಂಗಳವಾರ ಸೂರ್ಯೋದಯದವರೆಗೆ ಪೊನ್ನಗಿರಿ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ನಡೆಯಲಿದೆ. ನವೆಂಬರ್ ಒಂಬತ್ತರಂದು ಬೆಳಿಗ್ಗೆ ಎಂಟು ಮೂವತ್ತರಿಂದ ಸಂಜೆ ಆರರ ತನಕ ವಿವಿಧ ಮಂಡಳಿಗಳಿಂದ ಕುಣಿತ ಭಜನಾ ಸ್ಪರ್ಧೆ ನಡೆಯಲಿದ್ದು, ದಿನಾಂಕ ಹನ್ನೊಂದರಂದು ಬೆಳಿಗ್ಗೆ ಏಳು ಗಂಟೆಗೆ ಗಣಹೋಮ, ಶತರುದ್ರಾಭಿಷೇಕ ಮತ್ತು ರುದ್ರಪಾರಾಯಣ, ದಿನಾಂಕ ಹನ್ನೊಂದರಂದು ಸಂಜೆ ಆರಕ್ಕೆ ಅಖಂಡ ಭಜನಾ ಸಪ್ತಾಹದ ಉದ್ಘಾಟನೆ ನಡೆಯಲಿದೆ. ಚಿತ್ರಾಪುರ ಮಠದ ಶ್ರೀ ಶ್ರೀ ವಿದ್ಯೇಂದ್ರ ತೀರ್ಥ ಸ್ವಾಮೀಜಿ, ಪೊನ್ನಗಿರಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಶ್ರೀ ವಿಜಯದಾಸ ಆಚಾರ್ಯ ತಂತ್ರಿಗಳು, ಮುಲ್ಕಿ ಮೂಡಬಿದ್ರೆ ಶಾಸಕರಾದ ಎ ಉಮಾನಾಥ ಕೋಟ್ಯಾನ್, ಅಶೋಕ್ ಪೈವಾ ಹೆಗ್ಡೆ, ಕಟ್ಲ ಸುರತ್ಕಲ್ ಖ್ಯಾತ ಜ್ಯೋತಿಷ್ಯರು ನಾಗೇಂದ್ರ ಭಾರದ್ವಾಜ್, ಪ್ರದ್ಯುಮ್ನ ರಾವ್, ಸುರತ್ಕಲ್ ತಹಶೀಲ್ದಾರರು ನವೀನ್ ಕುಮಾರ್ ಇವರ ಉಪಸ್ಥಿತಿಯಲ್ಲಿ ಅಖಂಡ ಭಜನಾ ಸಪ್ತಾಹದ ಉದ್ಘಾಟನೆ ನಡೆಯಲಿದ್ದು, ನವೆಂಬರ್ ಹನ್ನೊಂದರಿಂದ ಹದಿನೇಳರವರೆಗೆ ವಿವಿಧ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಈ ಎಲ್ಲ ಕಾರ್ಯಕ್ರಮದ ದೃಶ್ಯಾವಳಿಗಳು ನಿಮ್ಮ ನೆಚ್ಚಿನ ಅಭಿಮತ ಯೂಟ್ಯೂಬ್ ಚಾನೆಲ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ.